Koppal ಜಿಲ್ಲೆಯ ಕುದುರೆಮೂರ್ತಿ ಹಾಗೂ ವಟಪರವಿ ಗ್ರಾಮಗಳಲ್ಲಿ ಕಿಶೋರಿಯರು ಮತ್ತು ಮಕ್ಕಳ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ವಿಶೇಷ ಜಾಗೃತಿ ಅಭಿಯಾನವನ್ನು ಆಯೋಜಿಸಲಾಗಿತ್ತು. ನನ್ನ ಬಾಲ್ಯ ನನ್ನ ಹಕ್ಕು ಎಂಬ ಘೋಷವಾಕ್ಯದೊಂದಿಗೆ ಕನಸು ಕಿಶೋರಿ ಸಂಘಟನೆಯ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಈ ಅಭಿಯಾನದಲ್ಲಿ ಮಕ್ಕಳ ಹಕ್ಕುಗಳ ರಕ್ಷಣೆ ಹಾಗೂ ಸಮಾಜದಲ್ಲಿರುವ ಅನಿಷ್ಟ ಪದ್ಧತಿಗಳ ವಿರುದ್ಧ ಕಿಶೋರಿಯರು ಸ್ವತಃ ಮುಂಚೂಣಿಯಲ್ಲಿ ನಿಂತು ವಿವಿಧ ಗ್ರಾಮಗಳಲ್ಲಿ ಜಾಗೃತಿ ಮೂಡಿಸಿದ್ರು. ವಟಪರವಿ ಗ್ರಾಮದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಎಸ್ಡಿಎಂಸಿ ಸದಸ್ಯರು, ಶಿಕ್ಷಕರು ಹಾಗೂ ಊರಿನ ಪ್ರಮುಖರು ಭಾಗವಹಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಜಾಗೃತಿ ಅಭಿಯಾನಕ್ಕೆ ಅಧಿಕೃತ ಚಾಲನೆ ನೀಡಿದ್ರು. ಕಾರ್ಯಕ್ರಮದ ವೇಳೆ ಬಾಲ್ಯ ವಿವಾಹ, ಬಾಲ ಕಾರ್ಮಿಕ ಪದ್ಧತಿ ಮತ್ತು ಪೋಕ್ಸೋ ಕಾಯ್ದೆ ಸೇರಿದಂತೆ ಮಕ್ಕಳಿಗೆ ಸಂಬಂಧಿಸಿದ ಪ್ರಮುಖ ಕಾನೂನುಗಳ ಬಗ್ಗೆ ಗ್ರಾಮಸ್ಥರಿಗೆ ಸರಳ ಹಾಗೂ ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿ ಮಾಹಿತಿ ನೀಡಲಾಯಿತು. ಜೊತೆಗೆ ಸಾಮಾಜಿಕ ಪಿಡುಗುಗಳ ವಿರುದ್ಧ ವಿಆರ್ಎಸ್ ಕಲಿಕಾರ್ಥಿಗಳು ನೂರಾರು ಜನರ ಮುಂದೆ ಪ್ರದರ್ಶಿಸಿದ ಬೀದಿ ನಾಟಕ ಎಲ್ಲರ ಗಮನ ಸೆಳೆಯಿತು. ಒಟ್ನಲ್ಲಿ ಕನಸು ಕಿಶೋರಿ ಸಂಘಟನೆಯ ಈ ಜಾಗೃತಿ ಅಭಿಯಾನಕ್ಕೆ ವಿವಿಧ ಗ್ರಾಮಸ್ಥರಿಂದ ಉತ್ತಮ ಬೆಂಬಲ ವ್ಯಕ್ತವಾಗಿದ್ದು ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣವಾಯಿತು.
ನನ್ನ ಬಾಲ್ಯ ನನ್ನ ಹಕ್ಕು ಎಂಬುವಂಥ ಒಂದು ಕಿರುನಾಟಕ ಪ್ರದರ್ಶನಕ್ಕಾಗಿ ಆಗಮಿಸಿರ್ತಕ್ಕಂಥ ಆ ಸಂಘಟನೆಯ ಮುಖ್ಯಸ್ಥರು ಮತ್ತು ಎಲ್ಲ ಪಾತ್ರಧಾರಿಗಳಿಗೂ ಮೊಟ್ಟ ಮೊದಲನೇದಾಗಿ ನಮ್ಮ ಶಾಲೆಯ ವತಿಯಿಂದ ಸರ್ವರಿಗೂ ಕೂಡ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೊಡ್ತಾ ಇದ್ದೀನಿ.
ನೀ ಹಾಳಾಗಿ ಅಂತ ನನ್ ಮೊಮ್ಮಗಳ್ ಹಾಳ್ ಮಾಡಕ್ ಬರಕ್ ಹೋಗ್ಬೇಡ. ನಮ್ ಮಂದಿದೊಳಗ ಹೆಣ್ಮಕ್ಳನ್ನ ಹೊರಗ್ ಕಳ್ಸಿಲ್ಲ, ಕಳ್ಸಂಗೂ ಇಲ್ಲ. ಅಣ್ಣಂದ್ರೆ ಕಡೆ ಕಳ್ಸಿ ಸಂಘಕ್ಕೆ.
ಏಯ್, ಮನೆಗೆ ಇದನ್ನ ಮಾತಾಡಿ ಕಲ್ತೇನ? ಹೇಳಿ ಕೇಳ್ಕಂತ ಬಿದ್ದಿರ್ಬೇಕು.
ಅಯ್ಯ, ಹುಡುಗಿನ ಬಿಡ್ತಿ ತಗ. ಅವ್ರು ಬೇಡ, ಅಕ್ಕರ್ ಬಂದು ಹೇಳೋಗ್ಯಾರ, ಆಕಿ ಸಂಘಕ್ಕೆ ಹೋಗ್ಲಿ. ಆ ಹುಡುಗಿಗೆ ಯಾಕೆ ಮೇಲೆ ಮೇಲೆ ಪ್ರಶ್ನೆ ಕೇಳಕತ್ತೀರಿ ನೀವಿಬ್ರು?
ಮಗನ ಇದು ಶಾಲೆ ಕಳಿಸಿ ಮಗುನ ಒಳಗೆ ಕರ್ಕೊಂಡು ಹೋಗೋದು ತಪ್ಪು. ಯಾಕಂದ್ರೆ ಮಗುಗೆ ಎಷ್ಟು ಹಕ್ಕೈತೆ ಮಗಳಿಗೂ ಅಷ್ಟೇ ಐತಿ. ಎಲ್ಲರೂ ಈಕ್ವಲ್ ಬಿಫೋರ್ the law, ಎಲ್ಲರೂ ಕಾನೂನು ಮುಂದೆ ಸಮಾನರು. Thank you.
ಮೊದಲನೆಯದಾಗಿ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಏಕೆಂದರೆ ನಮ್ಮ ಹಳ್ಳಿಗಳಲ್ಲಿ ಈ ಒಂದು ಇದರ ಬಗ್ಗೆ ಮಾಹಿತಿ ಇರುವುದಿಲ್ಲ. ಹಾಗಾಗಿ ಇಲ್ಲಿ ಜನರಿಗೆ, ಹಳ್ಳಿಯೊಳಗಿರ್ತಕ್ಕಂಥ ಜನರಿಗೆ ಒಂದ್ಸತಿ ಹೇಳಿದ ಅರ್ಥ ಆಗಲ್ಲ. ಯಾಕಪ್ಪ ಅಂದ್ರೆ ಆವಾಗಿಂದ ಹಳೆ ಕಾಲದ ಜನ ಇರ್ತಾರಲ್ಲ, ಹಾಗಾಗಿ ಸ್ವಲ್ಪ ತಿಳ್ಕೊಳೋದು ಲೇಟ್ ಆಗುತ್ತಾ. ಬಟ್ ಇಲ್ಲಿ ಮಕ್ಳು ಇರ್ತಾರಲ್ಲ, 8th 9th 10th ಮಕ್ಳು ಇರೋದ್ರಿಂದ ಹೇಳಿದ ತಕ್ಷಣ ಒಂದ್ ಸ್ವಲ್ಪ ಆದ್ರೂ ಅದನ್ನ ಅರ್ಥ ಮಾಡ್ಕೊಂಡಿರ್ತಾರೆ. ಆ ಒಂದು ಇದನ್ನ ಉದ್ದೇಶ ಇಟ್ಕೊಂಡು ನಮ್ಮ ಸ್ಕೂಲಿಗೆ ಬಂದ್ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಯಾಕಂದ್ರ ಇಲ್ಲಿ ನೂರಾರು ಮಕ್ಕಳ ಭವಿಷ್ಯ ಐತಿ. ನಾವೇ ಇಲ್ಲಿ ಕುಂತ್ಕೊಂಡು ಶಾಲೆ ಕಲ್ತಿರೋರೇ ಫಸ್ಟ್ ಬಾಲ್ಯ ವಿವಾಹ ಮಾಡಕತ್ತಾರ ಅಂದ್ರೆ ನಾವ್ ಹೇಳಲ್ಲ. ಅವ್ರು ಹೇಳಿದ್ರು ಹೇಳ್ಬೇಕು, ಅಲ್ಲಿ ನಮ್ಮ ಹೆಸರು ಹೇಳಲ್ಲ, ನಮ್ಮ ಯಾವುದೇ ಒಂದು ವಿಳಾಸ ಕೊಟ್ರು ಸಹ ಹೇಳಲ್ಲ ಅಂದ್ರು. ಆದ್ರೆ ನಮ್ಗೆ ಏನಿರುತ್ತಪ್ಪ ಅಂದ್ರೆ ಹಳ್ಳಿ ಒಳಗದೀವಿ, ನಮ್ಗೆ ಯಾಕ್ ಬೇಕು ಅನ್ನೋ ಒಂದು ಇದ್ರಾಗಿರ್ತೀವಿ. ಆ ಒಂದು ಇದು ಮಾಡೋದ್ರಿಂದ ನಮ್ಮ ಹೆಣ್ಣು ಮಕ್ಕಳ ಒಂದು ಇದ್ರಾಗ ನಾವೇ ಅವ್ರನ್ನ ಹಾಳ್ ಮಾಡ್ದಂಗಾಗತ್ತೆ, ಅವ್ರ ಜೀವನ ಹಾಳ್ ಮಾಡ್ದಂಗಾಗತ್ತೆ. ಯಾಕಪ್ಪ ಅಂದ್ರೆ ಒಂದ್ ಹೆಣ್ಣಿನ ಜೀವನ ಅಂದ್ರೆ ಎಲ್ಲಾ ಹೆಣ್ಣಿನ ಜೀವನದ ತರಾನೇ ಇರುತ್ತ. ಹಾಗಾಗಿ ಎಲ್ಲ ಯಾವುದೇ ಹೆಣ್ಣು ಮಕ್ಕಳಾಗ್ಲಿ, ಇವತ್ತು ನಮ್ಮ ಸಹಪಾಠಿಗಳಾಗ್ಲಿ ಯಾರಾಗ್ಲಿ, ಇವತ್ ನಮ್ ಸ್ಕೂಲಿಂದ ನಮ್ಮ ಜೊತೆ ಕಲ್ತಕ್ಕಂತ ಮಕ್ಕಳೇ ಇದು ಕೆಲ್ಸಕ್ಕೊಂಡಾರ. ನಾವ್ ಹೇಳ್ಬೇಕಂತೀವಿ, ಅವಾಗ ನಮ್ಗೆ ಏನ್ ಅನ್ಸುತ್ತ, ನನ್ ಹಿಡ್ದು ಹೇಳ್ಬೇಕಂದ್ರ ಭಯ ಅನ್ಸುತ್ತ, ಏನೋ ಏನಂತಾರ ಏನೋ ಊರಲ್ಲಿ, ಅದು ಸಿಟಿ ಒಳಗ ಆತಪ್ಪ ಅಂದ್ರೆ ಏನ್ ಅನ್ಸಲ್ಲ, ಬಟ್ ಹಳ್ಳಿ ಒಳಗ ಹಳ್ಳಿ ವಾತಾವರಣದಲ್ಲಿ ಇರೋದ್ರಿಂದ ಹಾಗಾಗಿ ನಮ್ಗೆ ಭಯ ಅನ್ಸುತ್ತ. ಇವತ್ತು ಎಲ್ಲಾದ್ರೂ ಕ್ಲಾಸಿಗೆ ಹೋಗೋದು, ಬೆಳಗ್ಗೆ 6 ಗಂಟೆ ಆದ್ರೆ ಹುಡುಗರೆಲ್ಲ ಹೊಲ್ದಾಗಿರ್ತಾವ. ಅವು ಎಷ್ಟು ಇನ್ನ 3-4ನೇ ಕ್ಲಾಸ್ ಹುಡುಗರು ಇರ್ತಾವ, ಅಂತ ಹುಡುಗರು ಹೊಲ್ದಾಗ ಹೋಗಿ ದುಡಿತಾವ. ಆ ಹುಡುಗ ಏನ್ ಅನ್ಸುತ್ತ, ಇವಾಗ ಖುಷಿ ಅನ್ಸುತ್ತ. ನೆಕ್ಸ್ಟ್ ಅದೇ ನಾವು ನಮ್ಮ ಮನೆಯವ್ರು ಏನ್ ಮಾಡ್ತಾರ ಅದನ್ನೇ ಮುಂದುವರಿಸ್ತಾರ. ಏ ನನ್ ಮಗಳು ದುಡಿತಾಳ, ನನ್ ಮಗ ದುಡಿತಾನ ಅನ್ನೋ ಒಂದು ಅದೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅವ್ರನ್ನ ನೆಕ್ಸ್ಟ್ ಶಾಲೆನ ಬಿಡಿಸ್ತಾರ. ಅದು ಒಂದು ನಮ್ಮ ಹಳ್ಳಿಗಳಲ್ಲಿ ಬಡತನ ಹೆಚ್ಚಾಗಿರುತ್ತ. ಆ ಒಂದು ಬಡತನದಿಂದ ವಿಮುಕ್ತಿಗೊಳಿಸ್ಕೊಂತೀವಿ. ನಮ್ಮ ಮಕ್ಳು ಕೂಡ ಕೆಲ್ಸಕ್ಕೆ ಹೋತಪ್ಪ ಅಂದ್ರ ನಮ್ಮ ಮಕ್ಳು ನಮ್ದು ಸಂಬಳ ಸೇರಿಸಿ ನಾವು ಏನೋ ದೊಡ್ಡ ಶ್ರೀಮಂತರ ಆಗ್ಬೋದು ಅನ್ಕೊಂತಾರ. ಬಟ್ ಅದರಿಂದ ಆಗ್ತಕ್ಕಂಥ ನಷ್ಟ ಮಕ್ಕಳಿಗೆ. ಆ ಒಂದು ಮಕ್ಕಳನ್ನ ನಾವು ಕಾಣ್ತಕ್ಕಂಥ ರೀತಿನೇ ಬೇರೆ ಇರುತ್ತ. ಈ ನಾವು ನಮ್ಮ ಸಹಪಾಠಿಗಳ ಜೊತೆಯಲ್ಲೇ ಕಲ್ತೀವಿ, ಬಟ್ ನಮ್ಮ ಸಹಪಾಠಿಗಳು ಇಬ್ರಿಂದ ಮೂವರು ಸ್ಕೂಲ್ ಬಿಟ್ಟು ಹೋಗ್ಯಾರ. ನಾವ್ ಅವ್ರು ನೋಡೋ ರೀತಿನೇ ಬೇರೆ ಆಗುತ್ತ. ಅವ್ರು ಎಲ್ಲಾದ್ರೂ ಹೋಗ್ಬೇಕಾದ್ರೆ ನಾವ್ ಕಾಣ್ತೀವಿ, ಅವ್ರಿಗೆ ನಾವ್ ಕಾಟಾಕಪ್ಪ ಅವ್ರು ತಲೆ ತಗ್ಗಿಸ್ಕೊಂಡು ಹೋಗ್ತಾರ. ಯಾವುದೇ ಹೆಣ್ಣಿನ ಜೀವನ ತಲೆ ತಗ್ಗಿಸದ ಹಾಗೆ ನೋಡ್ಕೋಬೇಕಂದ್ರ ಯಾವುದೇ ಒಂದು ತೊಂದರೆ ಆಗಕತ್ತೈತೆ ಅಂದ್ರೆ ಹೆಣ್ಮಕ್ಳಿಗೆ ನಾವ್ ಅಲ್ಲಿ ಹೋಗಿ ಅವ್ರ ಜೊತೆ ನಿಲ್ಬೇಕು. ಇವತ್ತು ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆ ಹೇಳಿದ್ರು, ಆದ್ರಿಂದ ನಾವ್ ತಿಳ್ಕೋಬೇಕು ಯಾವ್ದು ಗುಡ್ ಟಚ್ ಯಾವ್ದು ಬ್ಯಾಡ್ ಟಚ್ ಅಂತ, ಅದ್ರ ಬಗ್ಗೆ ಮಾಹಿತಿ ಕೊಟ್ರು. ಮತ್ವಳ್ಳಿ POCSO ಆಕ್ಟ್ ಅದು ನಮಗೆ ಸಿಲೆಬಸ್ ಇದೆ, ಬಟ್ ಅವಾಗ ಏನ್ ಹೇಳಿರ್ತಾರ ಹಂಗ ಪಾಠ ತರ ಹೇಳಿರ್ತಾರ. ಇಲ್ಲಿ ನಾವು ನಾಟಕದ ತರ ನೋಡಿರ್ತೀವಲ್ಲ, ಆ ಟೈಮ್ನಾಗ ನಮಗ್ ಸ್ವಲ್ಪ ಮೈಂಡ್ನಾಗ ಉಳ್ಕೊಂಡಿರ್ತ, ಓ ಈ ತರ ಮಾಡಿದ್ರು, ಈ ತರ ಬರ್ತಿದ್ರು, ಅದು ಇರಬಹುದು ಅಂತ ಆ ಒಂದು ಮನವರಿಕೆ ಬರುತ್ತ. ಈ ರೀತಿಯಾಗಿ ಒಂದು ಹಳ್ಳಿ ಹಳ್ಳಿಗಳಲ್ಲಿ ಶಾಲೆ ಶಾಲೆಗಳಲ್ಲಿ ಈ ಒಂದು ಸಂಸ್ಥೆಯವರು ನಮಗೆಲ್ಲ ಈ ಒಂದು ಮಾಹಿತಿಯನ್ನ ಕೊಡಕತ್ತಾರಲ್ಲ, ಹಾಗಾಗಿ ಆ ಒಂದು ಸಂಸ್ಥೆಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂದ್ರ ಇಲ್ಲಿ ಇರ್ತಕ್ಕಂತ ಇಲ್ಲಿ ನಮ್ಮ ಸ್ಕೂಲ್ ಒಳಗ 100 ಮಕ್ಳು ಅದಾರ ಅಂದ್ರ ಈ ತರ ಬರೇ ಒಂದ್ ಹಳ್ಳಿ ಒಳಗ ಇರ್ತಾರ, ಸಾವಿರಾರು ಮಕ್ಳು ಇರ್ತಾರ. ಅವ್ರ ಭವಿಷ್ಯ ಮುಂದಿನ ಒಂದು ಭವಿಷ್ಯಕ್ಕಾಗಿ ಚೆನ್ನಾಗಿ ಭವಿಷ್ಯ ಕಟ್ಕೋಬೇಕು. ಇವತ್ತು ಇರ್ತಕ್ಕಂತ ಬಿಸಿನೆಸ್ ಮನ್ಸ್ ಇರ್ಬೋದು, ಬಟ್ ಅವ್ರು ಕೇಳೋದೇನು ಶಾಲೆ ಕಲ್ತಿರನ್ನ. ನಾವು ಹಳ್ಳಿ ಮಕ್ಕಳಾಗಿ ಶಾಲೆ ಕಲ್ತಿರ್ತಾರ್ದೇ ಇರ್ತೀವಿ. ಅವಾಗ ನಮ್ಮ ಅವ್ರು ಏನಂತಾರ, ಇಲ್ಲ ಶಾಲೆ ಕಲ್ತಿಲ್ಲ ಮಕ್ಕಳು, ನಾವು ಮಾಡ್ಕೊಳಲ್ಲ ಅಂತಾರ. ಆ ಟೈಮ್ನಾಗ ನಮ್ಮ ಅಪ್ಪಾಜಿ ಏನ್ ಮಾಡ್ತಾರೆ, ಏ ನನ್ ಮಗಳನ್ನ ಯಾರು ಮಾಡ್ಕೊಳಲ್ರಲ್ಲ, ವರದಕ್ಷಿಣೆ ಎಷ್ಟು ಕೇಳ್ತಾರ ಅಂತ ಆ ಒಂದು ಇದ್ರೊಳಗ ಕುಡಿತಕ್ಕೀಡಾಗ್ತಾರ. ಅಂತ ಸಂದರ್ಭದಲ್ಲಿ ಅವ್ರ ಕುಡಿತವನ್ನ ನೋಡಿ ನಮ್ ತಂದೆ ತಾಯಿ ಕುಗ್ತಾರ. ಅಂತ ಸಂದರ್ಭದಾಗ ನಮ್ ತಂದೆ ತಾಯಿ ಕೂಡ ಕುಗ್ಗಿಟ್ಟಪ್ಪ ಅಂದ್ರ ನಮಗೆ ಧೈರ್ಯ ನೀಡೋರು ಯಾರು? ನಮಗೆ ಧೈರ್ಯ ನೀಡಬೇಕಾಗಿರೋರೇ ನಮ್ಮ ತಂದೆ ತಾಯಿ ಇರುವಾಗ ಅವರು ಆ ಥರ ಧೈರ್ಯ ಗಟ್ಟು ನಿಂತುಬಿಟ್ನಪ್ಪ ಅಂದ್ರ ನಮ್ಮ ಮಕ್ಕಳ, ಈ ಒಂದು ಮಕ್ಕಳ ಭವಿಷ್ಯ ಏನಾಗ್ಬೇಕು? ಈ ಮಕ್ಕಳ ಮೇಲೇನೆ ಈ ದೇಶದ ಭವಿಷ್ಯ ನಿಂತೈತಿ. ಯಾಕಂದ್ರೆ ಇಂದಿನ ಪ್ರಜೆಗಳು ನಾಳಿನ ಪ್ರಜೆಗಳ, ಇಂದಿನ ಮಕ್ಕಳು ನಾಳಿನ ಪ್ರಜೆಗಳಲ್ಲ, ಇಂದಿನ ಮಕ್ಕಳು ಇಂದಿನ ಪ್ರಜೆಗಳಾಗಿರೋದ್ರಿಂದ ಈ ಒಂದು ಮಾಹಿತಿಯನ್ನ ಎಲ್ಲಾ ಮಕ್ಕಳಿಗೆ ನೀಡ್ಬೇಕಾಗೈತಿ. ಅಂತ ಒಂದು ಈ ಕೆಲಸವನ್ನ ಮಾಡ್ತಕ್ಕಂತ ಈ ಸಂಸ್ಥೆಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸುತ್ತಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.